ನಮಸ್ಕಾರ ಸ್ನೇಹಿತರೆ, ಸೋಮವಾರದಿಂದ ಶುಕ್ರವಾರದವರೆಗೂ 5 ದಿನ ಡ್ಯೂಟಿ ಕಂಪ್ಲೀಟ್ ಆಯಿತು. ಸ್ನೇಹಿತರೆ, ಏನು ಹೇಳೋದು ಅಂದರೆ, ಇವತ್ತು ಡ್ಯೂಟಿ ಮಾಡೋದಿಲ್ಲ, ಇವತ್ತು ಊರಿಗೆ ಹೋಗ್ತಾಯಿದ್ದೀನಿ. ಇವಾಗ ಜಸ್ಟ್ ಏರ್ಪೋರ್ಟ್ ಹತ್ರ ಇದ್ದೀನಿ. ಯಾವುದಾದ್ರೂ ಯಶವಂತಪುರ, ಯಲಹಂಕ ಕಡೆ ಡ್ಯೂಟಿ ಸಿಕ್ಕರೆ ಎತ್ಕೊಂಡು ಹೋಗಿ ಅಲ್ಲಿಂದ ಡ್ರಾಪ್ ಮಾಡಿ ಊರಿಗೆ ಹೋಗೋಣ ಅಂತ. ಏನಪ್ಪ ವಿಷಯ ಅಂದ್ರೆ, ಇವತ್ತು ಅದೇ ಹೇಳಿದೆ ಒಂದು ವೀಕ್ದು ವಿಡಿಯೋ ಮಾಡಿ ಹಾಕ್ತೇನೆ ಅಂತೇಳಿ. ಬಟ್ ಇವತ್ತು ನಾಳೆ ಡ್ಯೂಟಿ ಮಾಡಲ್ಲ, ಸುಮ್ಮನೆ ಅದ್ರದ್ದು ಅರ್ನಿಂಗ್ಸ್ ಎಲ್ಲ ಇರಲ್ಲ. ಹಾಗಾಗಿ 5 ದಿನದ ಏನು ಅರ್ನಿಂಗ್ಸ್ ಇದೆ ಅಲ್ಲ, ಅದ್ರದ್ದು ಒಂದು ವಿಡಿಯೋ ಮಾಡಿ ಹಾಕೋಣ ಅಂತೇಳಿ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಎಷ್ಟು ಅರ್ನಿಂಗ್ಸ್ ಆಗಿದೆ ಏನು ಅಂತ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ನಿನ್ನೆ ಶುಕ್ರವಾರ. ನಿನ್ನೆ ಗೌರ್ಮೆಂಟ್ ಹಾಲಿಡೇ ಇತ್ತು, ಡ್ಯೂಟಿ ಅದರಲ್ಲಿ ಕಡಿಮೆ ಇತ್ತು. ನನಗೆ ಗೊತ್ತಿರಲಿಲ್ಲ ಡ್ಯೂಟಿ ಇರುತ್ತಾ ಅಂದ್ಕೊಂಡಿದ್ದೆ. ಎಲ್ಲ ಆಲ್ಮೋಸ್ಟ್ ಜನ ಎಲ್ಲ ನಿನ್ನೆ ಊರಿಗೆ ಹೋಗ್ಬಿಟ್ಟಿದ್ದಾರೆ. ಇವಾಗ ನನಗೆ ಊರಿಗೆ ಹೋಗುವಾಗ ಏನು ಸೀಟ್ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ನೋಡೋಣ ಎಷ್ಟು ಸಿಗುತ್ತೋ ಅಷ್ಟು ಸೀಟ್ ಹಾಕ್ಕೊತ ಹೋಗೋಣ ಊರಿಗೆ. ಜಸ್ಟ್ ಇವಾಗ ನಿನ್ನೆ ಏರ್ಪೋರ್ಟು ಡ್ರಾಪ್ ಮಾಡಿದೆ ನೈಟ್, ಇಲ್ಲೇ ಮಲ್ಕೊಂಡಿದ್ದೆ. ಡ್ರಾಪ್ ಮಾಡಿ ಇವಾಗ ಬೆಳಗ್ಗೆ ಸ್ನಾನ ಗೀನ ಮಾಡಿ ಫ್ರೆಶ್ ಆಗಿ ಊರಿಗೆ ಹೋಗೋಣ ಅಂತ ಕುಂತಿದ್ದೀನಿ. ನೋಡೋಣ ಯಾವಾದರೂ ದಾರಿನಲ್ಲಿ ಸಿಕ್ಕರೆ ಯಲಹಂಕ, ಜಾಲಹಳ್ಳಿ, ಯಶವಂತಪುರ ಆ ಕಡೆ ಯಾವ್ದಾದ್ರು ಸಿಕ್ಕರೆ ಹಾಕ್ಕೊಂಡು ಡ್ರಾಪ್ ಮಾಡಿ ಅಲ್ಲಿಂದ ಸೀಟ್ ಯಾವ್ದಾದ್ರು ಸಿಕ್ಕರೆ ಹಾಕ್ಕೊಂಡು ಹೋಗ್ತಾ ಹೋಗ್ತಾ ಇರೋದು ಊರ ಕಡೆ. ಇದು ಅರ್ನಿಂಗ್ಸ್ 5 ದಿವಸದ್ದು ಎಷ್ಟಾಗಿದೆ ಅಂತ ನಿಮಗೆ ಲೈವ್ ಆಗಿ ತೋರಿಸ್ತೀನಿ. ದಯವಿಟ್ಟು ಎಲ್ಲರೂ ವಿಡಿಯೋನ ಕರೆಕ್ಟಾಗಿ ನೋಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಎಲ್ಲದೂ ಮಾಹಿತಿ ಕೊಡ್ತಾ ಹೋಗ್ತೀನಿ. ಅರ್ನಿಂಗ್ಸ್ ಏನು ಜಾಸ್ತಿ ಆಗಿಲ್ಲ, ನಾನೇನು ಟಾರ್ಗೆಟ್ ಇಟ್ಕೊಂಡಿದ್ದೆ ಅಷ್ಟು ಟಾರ್ಗೆಟ್ ಅಂತೂ ಮಾಡಿದ್ದೀನಿ. ನಾನೇನು ಟೈಮಿಂಗ್ನಲ್ಲಿ ಡ್ಯೂಟಿ ಮಾಡ್ತಿದ್ದೆ ಅದೇ ಟೈಮಿಂಗ್ನಲ್ಲಿ ಅಷ್ಟು ಮಾಡಿದ್ದೀನಿ. ಸೋಮವಾರ ಪರವಾಗಿಲ್ಲ, ಒಂದು ಸ್ವಲ್ಪ ಚೆನ್ನಾಗಾಗಿತ್ತು. ನಾನು ಏನು ಡ್ಯೂಟಿ ಮಾಡ್ತಿದ್ದೆ ಅದೇ ಟೈಮ್ನಲ್ಲಿ ಒಂದು 3400 ಆಗಿತ್ತು. ಈ ಬಾಕಿ ಟೈಮ್ನಲ್ಲಿ ನಾನು ಏನು ಟೈಮಿಂಗ್ ಮಾಡ್ತಾಯಿದ್ದೆ ಅದೇ ಟೈಮಿಂಗ್ನಲ್ಲಿ ಒಂದು 3000 ರೇಂಜಿಗೆ ಮಾಡ್ತಾ ಬಂದಿದ್ದೀನಿ. ಬನ್ನಿ ನೋಡೋಣ ಎಷ್ಟು ಅರ್ನಿಂಗ್ಸ್ ಆಗಿದೆ, ಅದರಲ್ಲಿ ಎಷ್ಟು ಡೀಸೆಲ್ ಹೋಗಿದೆ, ಅದರಲ್ಲಿ ನನಗೆ ಎಷ್ಟು ಉಳಿದಿದೆ, ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಹೇಳ್ತೀನಿ. ಮತ್ತೇನಪ್ಪ ವಿಷಯ ಅಂದರೆ, ಅದೇ ಹೇಳ್ತಾ ಇದ್ದೆ, ಇವಾಗ ಇನ್ಸೆಂಟಿವ್ ಕೊಡ್ತಾ ಇಲ್ಲ ಅಂತೇಳಿ. ಅದು ಇನ್ಸೆಂಟಿವ್ ಯಾಕೆ ಕೊಡ್ತಾ ಇಲ್ಲ ಅಂತಂದರೆ, ಅದನ್ನು ಲೈವ್ ಆಗಿ ನಿಮಗೆ ಆಡಿಯೋ ಮುಖಾಂತರ ತೋರಿಸ್ತೀನಿ ವಿಡಿಯೋನಲ್ಲಿ. ನೀವು ದಯವಿಟ್ಟು ಆ ವಿಡಿಯೋನ ಕೊನೆವರೆಗೂ ನೋಡಿದರೆ ಅರ್ಥ ಆಗುತ್ತೆ. ಓಕೆನಾ? ಬನ್ನಿ ಎಷ್ಟಾಯ್ತು ಅಂತ ಕ್ಯಾಲ್ಕುಲೇಟ್ ಮಾಡಿ ಹೇಳ್ತೀನಿ.
ಹಾಂ, ಇದು ಊಬರಲ್ಲಿ ಮಾಡಿರುವಂಥ ಡ್ಯೂಟಿ 5 ದಿವಸದ್ದು ಹೇಳ್ತಾ ಹೋಗ್ತೀನಿ ನೋಡಿ. 14,972 ರೂಪಾಯಿದು ಅರ್ನಿಂಗ್ಸ್ ಆಗಿದೆ 5 ದಿವಸದಲ್ಲಿ. ಅದರಲ್ಲಿ ಸೋಮವಾರದ್ದು 4,000, ಸಾರಿ, 3,419 ರೂಪಾಯಿ ಸೋಮವಾರ ಆಗೈತಿ. ಅದರ ನೆಕ್ಸ್ಟ್ ಮಂಗಳವಾರದ್ದು 2,469 ರೂಪಾಯಿ ಆಗೈತೆ. ಮಂಗಳವಾರ ಕಡಿಮೆ ಆಗಿತ್ತು, ಇನ್ನೊಂದು 200 ರೂಪಾಯಿ ಎಕ್ಸ್ಟ್ರಾ ಮಾಡಿದ್ನಲ್ಲ, ಅದನ್ನ ಇದನ್ನು ಸೇರಿಸ್ಕೊಂಡು 2,600 ಆಗಿತ್ತು. ಬಟ್ ಇನ್ನೊಂದು 3,129 ಬುಧವಾರ. ಗುರುವಾರ 2,874 ರೂಪಾಯಿ. ಆಮೇಲೆ ಶುಕ್ರವಾರ ನಿನ್ನೆ 3,080 ರೂಪಾಯಿ ಆಗಿದೆ ಅರ್ನಿಂಗ್ಸ್. ಇಷ್ಟು ಇದು ಊಬರ್ನಲ್ಲಾಗಿರುವಂಥ ಡ್ಯೂಟಿ. 14,200, ಸಾರಿ, 14,972 ರೂಪಾಯಿ ಊಬರ್ನಲ್ಲಿ ಆಗಿದೆ. ನೆಕ್ಸ್ಟು ರ್ಯಾಪಿಡೋದಲ್ಲಿ ನೋಡೋಣ. ರ್ಯಾಪಿಡೋದಲ್ಲಿ ಅಂತೂ ಯಾವ ಡ್ಯೂಟಿನೂ ಮಾಡಿಲ್ಲ ಈ ವಾರ. ಮೊನ್ನೆ ಬೇಜಾರಾಗಿಬಿಡ್ತು, ಅವನೊಂದು ಟೋಲ್ ಅಮೌಂಟ್ ಕೊಡಲಿಲ್ಲ ಅಂತೇಳಿ. ಹಾಗಾಗಿ ಈ ವಾರ ಯಾವುದು ರ್ಯಾಪಿಡೋದಲ್ಲಿ ಮಾಡೇ ಇಲ್ಲ. ಅದೇ ಬಿಟ್ಟು ನೋಡೋಣ ಬನ್ನಿ. ಹೋಗಿ ಈ ವಾರದ ನೋಡ್ತೀರಲ್ಲ, ಜೀರೋ ಇದೆ, ಯಾವುದೂ ಇಲ್ಲ ರ್ಯಾಪಿಡೋದಲ್ಲಿ, ಯಾವುದೂ ಮಾಡಿಲ್ಲ. ನಮ್ಮ ಯಾತ್ರೆಯಲ್ಲಿ ಒಂದು ಡ್ಯೂಟಿ ಮಾಡಿದ್ದೀನಿ ಅಷ್ಟೇ. ಅದು ಒಂದು ಡ್ಯೂಟಿ ತೋರಿಸ್ತೀನಿ ನೋಡಿ ಇವಾಗ. ನಮ್ಮ ಯಾತ್ರೆಯಲ್ಲಿ 251 ರೂಪಾಯಿ ಮಾಡಿದ್ದೀನಿ. ಅದು 2ನೇ ತಾರೀಕು, ಅಂದರೆ ಮಂಗಳವಾರ. ಇದು ಒಂದೇ ಡ್ಯೂಟಿ ಮಾಡಿರೋದು. ರ್ಯಾಪಿಡೋದಲ್ಲಿ ಮಾಡಿಲ್ಲ, ನಮ್ಮ ಯಾತ್ರೆನಲ್ಲೇ ಮಾಡಿಲ್ಲ, ಊಬರ್ ಅಷ್ಟೇ ಮಾಡಿರೋದು. ಇದು ಒಂದು ಮಾತ್ರ ನಮ್ಮ ಯಾತ್ರೆಯಲ್ಲಿ ಮಾಡಿರೋದು. ಅದು 2ನೇ ತಾರೀಕು ನೋಡಿ ಅಷ್ಟೇ ಮಾಡಿರೋದು, 251 ರೂಪಾಯಿ. ಅದು ಎಷ್ಟು ಕಿಲೋಮೀಟ್ರಿಗೆ ಕೊಟ್ಟಾನಪ್ಪ ಅಂದ್ರೆ 8 ಕಿಲೋಮೀಟ್ರಿಗೆ, 8.81 ಕಿಲೋಮೀಟ್ರಿಗೆ 251 ರೂಪಾಯಿ ಕೊಟ್ಟಾನ. ಅಂದರೆ ಪರ್ ಕಿಲೋಮೀಟ್ರ್ 28 ರುಪೀಸ್ 49 ಪೈಸೆ ಬಂತು. 35 ನಿಮಿಷ ಡ್ರಾಪ್ ಆಯಿತು. ಇಷ್ಟಂತೂ ಅರ್ನಿಂಗ್ಸ್ ಆಗಿದೆ. ಇದನ್ನು ನಾವು ಇವಾಗ ರ್ಯಾಪಿಡೋದಂತೂ ಮಾಡಲಿಲ್ಲ ಬಿಡಿ. ನಮ್ಮ ಯಾತ್ರೆದು ಪ್ಲಸ್ ಊಬರ್ದು ಟೋಟಲ್, ಹಾಂ, ಟೋಟಲ್ಲು ಎಷ್ಟಾಗೈತೆ ನೋಡಿ, 14,972 ರೂಪಾಯಿ ಊಬರ್. ನಮ್ಮ ಯಾತ್ರದಲ್ಲಿ 251 ರೂಪಾಯಿ. ಅವತ್ತು ಇನ್ನೊಂದು ಕ್ಯಾಶ್ 200 ರೂಪಾಯಿ ಡ್ರಾಪ್ ಮಾಡಿದ್ನಲ್ಲ, ಅದ್ರದ್ದು 200 ರೂಪಾಯಿ. ಟೋಟಲ್ 15,423 ರೂಪಾಯಿ ಆಗಿದೆ. ನೆಕ್ಸ್ಟು ಆ 15,423ರಲ್ಲಿ 2 ದಿನ ಒಂದೊಂದು ಸಾವಿರ ರೂಪಾಯಿ ಡೀಸೆಲ್ ಹಾಕ್ಸಿದ್ದೀನಿ, ಮೈನಸ್ 2,000 ರೂಪಾಯಿ. 3 ದಿವಸ 700-700 ರೂಪಾಯಿ ಹಾಕ್ಸಿದ್ದೀನಿ, ಮೈನಸ್ 2,100 ರೂಪಾಯಿ. ಟೋಟಲ್ಲು 4,100 ರೂಪಾಯಿ ಮೈನಸ್ ಮಾಡಿದ್ರೆ ನನಗೆ ಉಳಿದಿರೋದು 11,323 ರೂಪಾಯಿ. 5 ದಿನ ಅರ್ನಿಂಗ್ಸ್ ಮಾಡಿರೋದ್ರಲ್ಲಿ 4,100 ರೂಪಾಯಿ ಡೀಸೆಲ್ ಹೋದರೆ 11,323 ರೂಪಾಯಿ ನನಗೆ ಉಳಿದಿರೋದು. ಇದು 5 ದಿನದ ಅರ್ನಿಂಗ್ಸ್ ಆಯಿತು. ಹಾಂ, ಇನ್ನೊಂದು ವಿಷಯ ಏನಂತ ಹೇಳ್ತಾ ಇದ್ದೆ ನಿಮಗೆ ಅಂದರೆ, ಅದೇ ಇನ್ಸೆಂಟಿವ್ ಬಗ್ಗೆ ಒಂದು ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಆ ಆಡಿಯೋನ ಇದರಲ್ಲಿ ಹಾಕ್ತೀನಿ, ದಯವಿಟ್ಟು ಅದನ್ನು ಕೇಳ್ಕೊಳ್ಳಿ. ಆ ಥರ ನಡೀತಾ ಇದೆ ಊಬರಲ್ಲಿ ಇವಾಗ. ಏನೇನೆಲ್ಲ ಮಾಡ್ತಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಡ್ರೈವರ್ ದುಡ್ಡು ತಿಂತಾರೆ, ಡ್ರೈವರ್ ದುಡ್ಡು ತಿಂದು ಕಂಪ್ನಿನ ಬೆಳೆಸ್ತಾವ್ರೆ. ನನಗೆ ಬಂದಿರೋ ಮಾಹಿತಿ ಪ್ರಕಾರ ಈ ಆಡಿಯೋನ ಹಾಕ್ತೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ, ಓಕೆನಾ?
ಇದು ನೋಡಿ, 3,000ದಿಂದ 4,500, 5,000ದವರೆಗೂ ಸೊ ಅರ್ನಿಂಗ್ಸ್ ಆಗುತ್ತೆ. ಇವತ್ತು ನಾಳೆ ಸ್ವಲ್ಪ ಚೆನ್ನಾಗಿ ಡ್ಯೂಟಿ ಸ್ಟಾರ್ಟ್ ಮಾಡ್ಕೊಳ್ಳಿ. ನೋಡಿ, ಇನ್ಸೆಂಟಿವ್ಸ್ ಕೇಳಿದ್ದೀರಾ. ಇನ್ಸೆಂಟಿವ್ಸು ಯಾವ ಥರ ಬರ್ತಾ ಇದೆ ಅಂದರೆ, ಸೊ ನಿಮಗೆ ನಿಮ್ಮ ಬುಕ್ಕಿಂಗಲ್ಲೇ, ನಿಮ್ಮ ಬುಕ್ಕಿಂಗ್ ಇಷ್ಟು ಮಾಡಿದ್ರೆ ಇಷ್ಟು ಅಂತ ಇರುತ್ತೆ, ಅದರಲ್ಲೇ ಆ್ಯಡಪ್ ಆಗಿರುತ್ತೆ. ಈಗೆಲ್ಲ ಸೊ ಏನಂತಂದರೆ ರೀಚಾರ್ಜ್ ಇರೋದ್ರಿಂದ ಇನ್ಸೆಂಟಿವ್ಸು ಜಾಸ್ತಿ ಬರೋದಿಲ್ಲ ಅಲ್ಲ. ಯಾಕಂದರೆ ರೀಚಾರ್ಜ್ ಆಪ್ಷನ್ಸು ಎಲ್ಲ ಅಮೌಂಟು ನಿಮಗೆ ಬರುತ್ತೆ ಒಂದು. ಸೊ ನಿಮಗೆ ಬರೋದ್ರಿಂದ ಸೊ ಅದು ನಿಮಗೆ ಸೇಫರ್ ಝೋನು, ಒಳ್ಳೆಯದು. ಇನ್ಸೆಂಟಿವ್ಸ್ ನಾವು ಯಾವ ಥರ ಮಾಡ್ತಾ ಇದ್ವಿ ಅಂತ ನಿಮ್ಗೆ ಹೇಳ್ತೀವಿ ನೋಡಿ. ಸೊ ಟೋಟಲ್ 25% ಕಟ್ ಮಾಡ್ತಾ ಇದ್ವಿ. ಇಷ್ಟು ವರ್ಷ ಕೂಡ 25% ಕಟ್ ಮಾಡ್ತಾ ಇದ್ವಿ. ಅದರಲ್ಲಿ ನಿಮಗೆ 15% ಇನ್ಸೆಂಟಿವ್ಸ್ ಆಗಿ ನಿಮಗೆ ರಿಟರ್ನ್ ಕೊಡ್ತಿದ್ವಿ. ಈಗ ಆ ಥರ ಆಪ್ಷನ್ಸ್ ಇಲ್ಲ. ಯಾಕಂದರೆ ಎಲ್ಲ ನಿಮಗೆ ಬರುತ್ತೆ, ಬರೀ ನೀವು ರೀಚಾರ್ಜ್ ಅಷ್ಟೇ ಮಾಡ್ತೀರಾ. ರೀಚಾರ್ಜ್ ಅಷ್ಟೇ ಮಾಡೋದ್ರಿಂದ ಅದು ನಿಮಗೆ ಬರೋದಿಲ್ಲ. ಸೊ ನಿಮಗೆ ನಾರ್ಮಲ್ಲಾಗಿ ಸೊ ಏನು ಅರ್ನಿಂಗ್ಸ್ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವು ಸರಿ ಜಾಸ್ತಿ ಬರುತ್ತೆ, ಕೆಲವು ಸರಿ ಸ್ವಲ್ಪ ಕಡಿಮೆ ಬರುತ್ತೆ. ಟೋಟಲ್ ಪರ್ ಡೇಗೆ ನಾವು ನಿಮಗೆ ಬಿಸ್ನೆಸ್ ಕೊಡೋ ಇಟ್ಕೊಂಡಿರೋಂಥದ್ದು ಸೊ 3,000ರಿಂದ 4,500 ಗ್ಯಾರಂಟೆಡ್ ಅಂತ ಇಟ್ಕೊಂಡಿದ್ದೀವಿ. ಅದು 3,000ರಿಂದ 4,500, 5,000, 6,000ನೂ ಆಗುತ್ತೆ. ಸೊ ಸಮ್ ಟೈಮಲ್ಲಿ ಆದಷ್ಟು 3,500, 3,000, 4,000, 5,000ದವರೆಗೂ ಟ್ರೈ ಮಾಡಿ. ಆದರೆ ವರ್ಕು ಕ್ಲೀನಾಗಿ ಪರ್ಪಸ್ ಕ್ಲೀನಾಗಿ ಮೂವ್ ಮಾಡಿಕೊಂಡ್ರೆ ಸೊ ನಿಮಗೆ ಅಷ್ಟಾಗುತ್ತೆ ಅರ್ನಿಂಗ್ಸ್ ಅಂತೂ 100% ಆಗುತ್ತೆ. 4,000 ರೀಚ್ ಮಾಡೇ ಮಾಡ್ತೀರಾ. ಸೊ ಹಾಗೆ ಆಗುತ್ತೆ, 4,000, 4,500, 5,000ವರೆಗೂ ರೀಚ್ ಆಗುತ್ತೆ. ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ.
ಹಾಂ, ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಮಾಹಿತಿ ಕೊಟ್ಟವ್ರೆ. ಈ ಥರ ಅಂತ ಆಗ್ತಾಯಿದೆ. ಅರ್ನಿಂಗ್ಸು ಏನೋ ತಕ್ಕ ಮಟ್ಟಿಗೆ ಆಗ್ತಾಯಿದೆ. ಕಷ್ಟಪಟ್ಟು ಮಾಡಿದ್ರೆ ಅವ್ರಿಗೆ ಮಾಡೋರಿಗೆ ಆಗ್ತಾಯಿದೆ. ಒಬ್ಬೊಬ್ಬರು 4,000 5,000ವರೆಗೂ ಮಾಡ್ತಾಯಿದ್ದಾರೆ, ಮಾಡ್ತಾಯಿಲ್ಲ ಅಂತ ಏನಿಲ್ಲ. ಅವ್ರವ್ರು ಯಾವ ಥರ ಡ್ಯೂಟಿ ಟೈಮಿಂಗು ಏನು ಮೇಂಟೈನ್ ಮಾಡ್ತಾರೋ ಆ ಥರ ಮಾಡ್ತಾಯಿದ್ದಾರೆ. ನನ್ನ ಟೈಮಿಂಗ್ನಲ್ಲಿ ನಾನು ಈ ಥರ ಮಾಡ್ತಾಯಿದ್ದೀನಿ, ಅವ್ರ ಟೈಮಿಂಗ್ನಲ್ಲಿ ಅವರು ಮಾಡ್ತಾಯಿದ್ದಾರೆ. ಒಬ್ಬೊಬ್ಬರು ಡೇ ಫುಲ್ ಮಾಡ್ತಾರೆ, ನೈಟ್ ಫುಲ್ ಮಾಡ್ತಾರೆ, ಒಂದೊಂದು ಥರ ಅವ್ರವ್ರಿಗೆ ಇಷ್ಟ ಆಗೋ ಥರ ಅವ್ರವ್ರು ಡ್ಯೂಟಿ ಮಾಡ್ತಾರೆ. ನನಗೆ ಈ ಥರ ಇಷ್ಟ ಆಗ್ತಾಯಿದೆ, ನಾನು ಈ ಥರ ಡ್ಯೂಟಿ ಮಾಡ್ತಾಯಿದ್ದೀನಿ. ಸರಿ, ಈ ಮಾಹಿತಿ ಅರ್ಥ ಆಗಿತ್ತು ಅಂದ್ಕೊಳ್ತೀನಿ ಎಲ್ಲರಿಗೂ. ದಯವಿಟ್ಟು ನನ್ನ ವಿಡಿಯೋನ ಅದೇ ರೀತಿಯಾಗಿ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಯಾರು ಮಿಸ್ ಮಾಡಬೇಡಿ. ನಮ್ಮವರು ನಮ್ಮನ್ನು ಬೆಳೆಸಿದರೆ ನಾವು ಬೇಗ ಬೆಳಿಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾರು ನನ್ನ ವಿಡಿಯೋನ ಸ್ಕಿಪ್ ಮಾಡಿ ನೋಡಿದರೆ ಅರ್ಥ ಆಗಲ್ಲ. ಖಂಡಿತವಾಗಿಯೂ ನೀವು ಪೂರ್ತಿ ನೋಡಿ ಅಂತಲೇ ನಾನು ಹೇಳೋದು. ಪೂರ್ತಿ ನೋಡಿ, ಅರ್ಥ ಆಗುತ್ತೆ. ಇದೇ ರೀತಿಯಾಗಿ ಎಲ್ಲದು ಮಾಹಿತಿ ಕೊಡ್ತಾ ಹೋಗ್ತೀನಿ. ಇನ್ನು ಯಾವುದು ಮಾಹಿತಿ ಬೇಕು ದಯವಿಟ್ಟು ನನ್ನ ವಿಡಿಯೋ ಕೆಳಗಡೆ ಎಲ್ಲರೂ ಕಮೆಂಟ್ ಮಾಡಿ. ನೀನು ಯಾವ ಥರ ಬೇಕೋ ಆ ಥರ ವಿಡಿಯೋನ ಮಾಡಿ ಹಾಕ್ತೀನಿ. ನೀವು ಕಮೆಂಟ್ ಮಾಡಿದರೆ ನಾನು ಖಂಡಿತವಾಗಿಯೂ ಮಾಡ್ತೀನಿ ವಿಡಿಯೋನ. ಓಕೆನಾ? Thank you ಎಲ್ಲರಿಗೂ. ಟಾಟಾ, ಬಾಯ್ ಬಾಯ್.